ಆಸೀಸ್ಗೆ ತಿರುಗೇಟು ಕೊಟ್ಟ Team India, Nitish Kumar Reddy ಭರ್ಜರಿ ಶತಕ, ಸುಂದರ ಆಟವಾಡಿದ ಸುಂದರ್. ಆತಿಥೇಯ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಆಂಧ್ರಪ್ರದೇಶದ ನಿತೀಶ್ ಕುಮಾರ್ ರೆಡ್ಡಿ ಭರ್ಜರಿ ಶತಕ ಬಾರಿಸಿದ್ದಾರೆ. ಈ ಮೂಲಕ ಆಸೀಸ್ ನೆಲದಲ್ಲಿ ಮೊದಲ ಸರಣಿಯಲ್ಲಿ ಶತಕ ಬಾರಿಸಿ ತನ್ನ ಆಯ್ಕೆ ಸಮರ್ಥಿಸಿಕೊಂಡರು. 164 ರನ್ಗಳಿಗೆ 5 ವಿಕೆಟ್ ಕಳೆದುಕೊಂಡ ಸಂಕಷ್ಟದಲ್ಲಿದ್ದ Team India Ravindra Jadeja wicket ಅನ್ನು ಬೇಗನೆ ಕಳೆದುಕೊಂಡಿತು. Rishabh Pant ಹಾಗೂ Ravindra Jadeja ಆರಂಭದಲ್ಲಿ ಸ್ವಲ್ಪ ರನ್ ಕಲೆ ಹಾಕಿದರು. ಆದರೆ ಜಡೇಜಾ 17 ರನ್ ಗಳಿಸಿ ಔಟ್ ಆದರೆ Rishabh Pant ಮತ್ತೆ ವೈಫಲ್ಯ ಅನುಭವಿಸಿದರು. ಕೇವಲ 28 ರನ್ ಗಳಿಸಿ ಪೆವಿಲಿಯನ್ಗೆ ಮರಳಿದರು. ಈ ವೇಳೆ ಜೋಡೆಯಾದ Nitish Reddy ಮತ್ತು Washington Sundar ಸುಂದರ ಜೊತೆಯಾಟ ನೀಡಿದರು. ಈ ಜೋಡಿ 100ಕ್ಕೂ ಹೆಚ್ಚು ರನ್ ಪೇರಿಸುವ ಮೂಲಕ ಟೀಂ ಇಂಡಿಯಾವನ್ನು ಫಾಲೋ ಆನ್ನಿಂದ ಪಾರು ಮಾಡಿದರು. ಫಾಲೋ ಆನ್ನಿಂದ ಪಾರಾಗುತ್ತಿದ್ದಂತೆ ಪುಷ್ಪ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಸ್ಟೈಲ್ನಂತೆ Nitish Reddy ಸಂಭ್ರಮ ಆಚರಿಸಿದರು. 21 ವರ್ಷದ ಕಿರಿಯ ಆಟಗಾರನಾದ ನಿತೀಶ್ ರೆಡ್ಡಿ ಆಸೀಸ್ ಬೌಲರ್ಗಳನ್ನು ಚೆಂಡಾಡಿದರು. ಮೂಲೆ ಮೂಲೆಗೆ ಬೌಂಡರಿ ಬಾರಿಸುವ ಮೂಲಕ ಗಮನ ಸೆಳೆದರು. ಅದೇ ರೀತಿಯಲ್ಲಿ ಸಿಕ್ಸರ್ ಸಹ ಬಾರಿಸಿದರು. Nitish Reddy ಆಟಕ್ಕೆ ಆಸೀಸ್ ಆಟಗಾರರು ಸುಸ್ತಾದರು. 171 ಎಸೆತಗಳನ್ನು ಎದುರಿಸಿದ ನಿತೀಶ್ ಕುಮಾರ್ ರೆಡ್ಡಿ ಶತಕ ಬಾರಿಸಿ ಸಂಭ್ರಮಿಸಿದರು. ಆಸ್ಟ್ರೇಲಿಯಾ ಮೊದಲ ಇನ್ನಿಂಗ್ಸ್ನಲ್ಲಿ 474 ರನ್ ಪೇರಿಸಿತ್ತು. ಭಾರತವು ಫಾಲೋ ಆನ್ನಿಂದ ತಪ್ಪಿಸಿಕೊಳ್ಳಲು 274 ರನ್ ಪೇರಿಸಬೇಕಿತ್ತು. Team India ಬ್ಯಾಟ್ಸ್ಮನ್ಗಳು ವೈಫಲ್ಯ ಅನುಭವಿಸಿದರು. Nitish Reddy ಮತ್ತು Washington Sundar ಸಮಯೋಚಿತ ಆಟದಿಂದಾಗಿ 350ರ ಗಡಿ ದಾಟಿತು. ದಿನದಂತ್ಯಕ್ಕೆ Team India 9 ವಿಕೆಟ್ ಕಳೆದುಕೊಂಡು 358 ರನ್ ಪೇರಿಸಿದೆ. ನಿತೀಶ್ ಕುಮಾರ್ ರೆಡ್ಡಿ ಆರಂಭದಲ್ಲಿ ಆರ್ಭಟಿಸಿದರೆ ಆನಂತರ ರಕ್ಷಣಾತ್ಮಕ ಆಟಕ್ಕೆ ಒತ್ತು ನೀಡಿದರು. ಅರ್ಧ ಶತಕ ಸಿಡಿಸಿ Washington Sundar ನಿರ್ಗಮಿಸಿದರು. Team India ಇನ್ನೂ 116 ರನ್ಗಳಿಂದ ಹಿಂದಿದೆ. ಮೂರನೇ ದಿನದಾಟದ ಅಂತ್ಯವಾಗಿದ್ದು ಟೆಸ್ಟ್ ರೋಚಕ ಘಟ್ಟ ತಲುಪಿದೆ.